ನೋಡ್ರಿ, ನಾವಿರೋ ರೂಮ್ಸ್ ಇವ.
ಈಸ್ಟ್ ಬಂಗ್ಲೋ
ಇದು ಈಸ್ಟ್ ಬಂಗ್ಲೋ ಅಂತ ಹೇಳಿ ಈಸ್ಟ್ ಬಂಗ್ಲೋ ಒಳಗ ಎಲ್ಲಾ ಹರಡಿಟ್ಟಾರ. ಹಿಂಗ ಬಂದ ತಕ್ಷಣ ಇಲ್ಲೆಲ್ಲ ನೀರಿಗೆ ನೀರ್ ಕಾಸ್ಕೊಳ್ಳೋ ಫ್ಲಾಸ್ಕು ಎಲ್ಲ ಅದು ಇದು ಕಾಫಿ ಟೀ ಏನ್ ಬೇಕಾ ಮಾಡ್ಕೊಂಡ್ ಕುಡಿಬೋದು. ಇಲ್ಲೊಂದ್ ಎಕ್ಸ್ಟ್ರಾ ಬೆಡ್ ಹಾಕಿದ್ರೆ ಒಂದ್ ಸಿಂಗಲ್ ಕಾಟ್ ಐತಿ, ಒಂದ್ ಡಬಲ್ ಕಾಟ್ ಐತಿ, ಮತ್ತ ಬಾತ್ರೂಮ್ ಐತಿ, ಒಂದ್ ಸೇಫ್ಟಿ ಲಾಕರ್ ಕೂಡ ಐತಿ. ಇದೊಂದ್ ರೂಮ್ ಕೊಟ್ಟಾರ.
ಈ ಕಡೆ ಒಂದು ರೂಮ್ ಐತೆ, ಇದೊಂದು ರೂಮ್ ಆಲ್ಮೋಸ್ಟ್ ಚೆಕ್ಔಟ್ ಮಾಡತ್ತೇವೆ ಈಗ.
ಈ ಕಡೆ ಒಂದ್ ರೂಮ್ ಐತಿ, ಫುಲ್ ಚೆಕ್ಔಟ್ ಮಾಡತ್ತೆ, ಅದಕ್ಕೆ ಕ್ಲೀನ್ ಮಾಡತ್ತಾರ ಅವ್ರು.
ಸೇಮ್ ಎರಡು ರೂಮ್ಗಳು
ಸೇಮ್ ಅದಾವ. ನಂಬರ್ ಒನ್ ನಂಬರ್ ಟೂ ಕೊಟ್ಟಿದ್ರು.
ಈಸ್ಟ್ ಬಂಗ್ಲೋ ನೋಡ್ರಿ, ಇದ ಈಸ್ಟ್ ಬಂಗ್ಲೋ ಒಳಗ್ ನಾವ್ ಇದ್ದಿದ್ದ. ಇವೆರಡು ರೂಮ್ ಏನದಾವಲ್ಲ starting one and two room, ಅದ್ರೊಳಗ್ ನಾವ್ ಇದ್ದಿದ್ದ. ಮಸ್ತ್ ಐತಿ ಈಸ್ಟ್ ಬಂಗ್ಲೋ ಮಾತ್ರ, ಸಗದಾಗೈತಿ, ಟೈಮ್ ಕಳೆಯಕಲ್ಲ. ನೋಡ್ರಿ ಇಲ್ಲಿ ಈಸ್ಟ್ ಬಂಗ್ಲೋ ಸೂಪರ್ ಆಗೈತಿ.
East Bangalore super fantastic.
actually ನಾವ್ ಬೋಟಿಂಗ್ ಇಂದ ಬರೋ ಜಲ್ದಿ ಬರ್ಬೇಕಾತು, ವೆಕೆಟ್ ಜಲ್ದಿ ಮಾಡ್ಬೇಕಾತು. ಸೊ ಆ ಕಾರಣಕ್ಕ ರೂಮ್ಗಳನ್ನ ತೋರ್ಸಕ್ಕಾಗಲ್ಲ. ತೋರ್ಸಿದ್ರು ಒಂದ್ ಸ್ವಲ್ಪ ತೋರ್ಸಿದ್ವಿ, ಅದು ಲಾಸ್ಟ್ ಚೆಕ್ಔಟ್ ಟೈಮ್ಗೆ ಮಾತ್ರ. ಮಸ್ತ್ ಐತಿ ರೂಮ್, ಫೆಸಿಲಿಟೀಸ್, ಸರ್ವಿಸ್ ಸಗದಾಗೈತಿ ಮಾತ್ರ. We miss East Bungalow. Yes, almost ಕಬಿನಿದ resort ಮತ್ತ ಸಫಾರಿ ಮತ್ತ boat safari ಎಲ್ಲಾನು Almost ಮುಗೀತು.
Boating completed.
ಬಟ್ ಬೋಟ್ ಸಫಾರಿ ಮತ್ತೆ ಸಾಯಂಕಾಲ ಹೋಗೋ ಚಾನ್ಸಸ್ ಐತಿ, ನೋಡೋಣಂತ. ವೆಕೇಟ್ ಅಂತೂ ಮಾಡ್ಯಾವ, ಬಟ್ ಚಾನ್ಸಸ್ ಐತಿ ಹೋಗಕ್ಕ, ಆಲ್ಮೋಸ್ಟ್ ಕನ್ಫರ್ಮ್ ಆಗೈತಿ. ಅಷ್ಟ್ರೊಳಗಡೆ ಇಲ್ಲೊಂದು ಬಳ್ಳೆ ಅಂತ ಹೇಳಿ ಒಂದು ಎಲಿಫೆಂಟ್ ಕ್ಯಾಂಪ್ ಐತಂತ ಬಳ್ಳೆ ಹತ್ರ. ಸೊ ಇಲ್ಲಿಂದ ಒಂದ್ ಲೆವೆನ್ ಕಿಲೋಮೀಟರ್ಸ್ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಹೊಂಟೇವ್ರಿ. ಈಗ ನೋಡೋಣ ಅಂತ ಬಳ್ಳೆಗೆ ಹೋಗಿ ಅಲ್ಲಿ ಯಾವ ನಮ್ಮ ಅಣ್ಣ ಹೇಳತನ ಮಹೇಂದ್ರ ಅಂತ ಹೇಳಿ ಒಂದು ನಮ್ಮ ಅಣ್ಣನ ಕಾರಣಕ್ಕೆ ಹೊಂಟೇವೆ ಅಲ್ಲಿಗೆ. ಬಳ್ಳೆ ಅಂತ ಹೇಳಿ ಅಲ್ಲೊಂದು ಎಲಿಫೆಂಟ್ ಕ್ಯಾಂಪ್ ನಾಗ ಮಹೇಂದ್ರ ಅಂತ ಹೇಳಿ ಒಂದು ಫ್ಯೂಚರ್ ಅಂಬಾರಿ ಹೊರ ಆನೆ ಐತಂತ. ಸೊ ಅವನ್ ನೋಡಕ ಅಂತ ಹೇಳಿ ಹೊಂಟೇವೆ.
ಲಕ್ಷ್ಮಿ ವಿತ್ ಲಕ್ಷ್ಮಿ.
ಲಕ್ಷ್ಮೀನೂ ಐತಂತಲ್ಲ. Okay done. ನೋಡ್ರಿ, ಈಗ ನಾವ್ ಬೆಳಿಗ್ಗೆ ಸಫಾರಿ ಹೋಗಿದ್ವಲ್ಲ, ಅದ ರೂಟ್ನಾಗ ಬಳ್ಳೆಗೆ ಹೋಗ್ಬೇಕಾಗಿರೋದು. ನಾನು ಈ ಬೋರ್ಡ್ ನೋಡಿ ಇಂಟ್ರೆಸ್ಟಿಂಗ್ ಅನಿಸ್ತಲ್ಲ, ಸೊ ಆ ಕಾರಣಕ್ಕ ನಿಲ್ಸಿದೆ. ಕಾಕನಕೋಟೆ ಕಾಡಿದೆ, ಕಾಕನಕೋಟೆ ರಿಸರ್ವ್. ಕಾಕನಕೋಟೆ ರಿಸರ್ವ್ ಮೂವತ್ತೈದ್ ಸಾವಿರದ ಎರಡ್ನೂರು ಎಕರೆ ಪ್ರದೇಶದೊಳಗೈತಿ ಈ ಕಾಡು. tiger reserve ನಾಗರಹೊಳೆದ ಅಂತರಸಂತೆಯ ವನ್ಯಜೀವಿ ವಲಯ ಅಂತ ಹೇಳಿ ಕಾಕನಕೋಟೆದು. ತಡ್ರಿ ತಡ್ರಿ ತಡ್ರಿ. ನಾವೀಗ ಇದು ಯಾವ್ದು balle elephant camp ಅಂತ, ಬಟ್ ಇಲ್ಲೇನು ಯಾವ್ದು ಆನೆ ಶಿಬಿರ ಅನ್ನೋ ತರದೊಳಗೆ ಏನು ಇಲ್ಲ ಇಲ್ಲಿ.
ಅರ್ಜುನ ಅನ್ನೋ ಆನೆ ತೀರ್ಕೊಂತಲ್ರಿ, ಅದ್ರದ್ದು ಸ್ಟ್ಯಾಚು ಮಾಡ್ಯಾರ ಅರ್ಜುನ ಅನ್ನೋ ಆನೆದು, ಅದರ ಸ್ಮರಣಾರ್ಥ. ಇನ್ನೂ ಅದು ಅನ್ವೇಲ್ ಆಗಿಲ್ಲ, ಅಂದ್ರ ಪೂರ್ತಿ ಲೋಕಾರ್ಪಣೆಗೊಂಡಿಲ್ಲ, ಗೊತ್ತಿಲ್ಲ. ಮೇ ಬಿ ಸ್ವಲ್ಪ ದಿನಗಳೊಳಗೆ ಏನಾದ್ರು ಲೋಕಾರ್ಪಣೆ ಆಗ್ಬೋದು ಆ ಸ್ಟ್ಯಾಚು. ಸೊ ಇದು ಬಳ್ಳೆ ಆನೆ ಶಿಬಿರ ಇದೆ, ಆನೆ ಕ್ಯಾಂಪ್. ನಮ್ಮ ಅಣ್ಣ ಹೊಂಟ ನೋಡ್ರಿ ಆನೆಗಳನ್ನ ಹುಡ್ಕೊಂಡು. ಅವಂಗ ಆನೆಗಳು ಅಂದ್ರೆ ಹುಚ್ಚು. ಸೊ ಆನೆಗಳು ನೋಡಕಂತ ಹೊಂಟಾನ. ಬಟ್ ಎಲ್ಲಾ ಆನೆಗಳನ್ನು ಆ ಮೇಯಕ ಅಂತ ಹೇಳಿ ಹೊಡ್ಕೊಂಡು ಹೋಗ್ಯಾರ ಕಾಡಿಗೆ. ಮೇಯಕಂತ ಹೋಗ್ಯಾವ ಈಗ ಆಲ್ರೆಡಿ ಆನೆ ಕ್ಯಾಂಪ್ನಾಗ ಇದ್ದಿದ್ವು ಆನೆಗಳೆಲ್ಲ. ಸೊ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರ ಮನೆಗಳದಾವ ಈ ಕಡೆ. ಈ ಕಡೆ ಹೋದ್ರ ಕೇರಳ, ಈ ರೂಟ್ ಒಳಗಡೆ ಹಿಂಗೆ ಮುಂದೆ ಹೋದ್ರ ನಮ್ಗೆ ಆಲ್ಮೋಸ್ಟ್ ಕೇರಳ. ನಾವು ಕೇರಳ ಈ ಚೆಕ್ ಪಾಯಿಂಟ್ ಇದೆ, ಕೇರಳ ಕರ್ನಾಟಕ ಬಾರ್ಡರ್ ಒಳಗೆ ಅದಾವ ನಾವು ಹಂಗ್ ನೋಡಿದ್ರೆ. ಈಗ ಇದು ಮಾಸ್ತಮ್ಮನ್ ದೇವಸ್ಥಾನ ರೀ. ಬಳ್ಳೆ ಅಂತ ಏನ್ ಎಲಿ ಎಲಿಫೆಂಟ್ ಕ್ಯಾಂಪ್ ಐತಲ್ಲ, ಅದ್ರ ಹತ್ರನೇ, ಅದ್ರೊಳಗಡೆನೆ ಐತೆ, balle elephant camp ಹತ್ರನೇ ಐತೆ ಮಾಸ್ತಮ್ಮನ್ ದೇವಸ್ಥಾನ. ಮೇ ಬಿ ಗೊತ್ತಿಲ್ಲ, ಮಾಸ್ತಿಗುಡಿ ಸಿನಿಮಾಗೂ ಇದಕ್ಕೂ ಏನಾದ್ರು ಇಂಟರ್ಲಿಂಕ್ ಇದ್ರೂ ಇರ್ಬೋದು, ಗೊತ್ತಿಲ್ಲ. H D Kote taluk Balle check post, ಅಲ್ಲಿ ಮುಂದೆ ಚೆಕ್ ಪೋಸ್ಟ್ ಐತೆ. ಕೇರಳದಿಂದ ಬರೋ ಗಾಡಿಗಳನ್ನೆಲ್ಲ ಚೆಕ್ ಮಾಡಿ ಒಳಗಡೆ ಬಿಡ್ತಾರ. ನಮ್ಮ ರಾಜಿ ದೇವಸ್ಥಾನಕ್ಕೆ ಹೊಂಟ್ಲ.
ನಮತ್ ಮಾತ್ರ ಮತ್ತೆ ಸಂಸಂಡ್ರನಲ್ಲಿ ಯಾವಾಗ ತಿಲ್ಲರ್ಗೂ ಕೊಟ್ಟದ ಹಂಗೆ.
ಇಲ್ಲಿಂದ ಒಂದ್ ಸ್ವಲ್ಪ ಮೂವ್ ಮಾಡ್ತೀನಿ, ಚೆನ್ನಾಗಿ ಕಾಣಿಸ್ತದೆ ನೋಡ್ರಿ. ನಾವು ಬಳ್ಳೆ ಎಲಿಫೆಂಟ್ ಕ್ಯಾಂಪಿಗೆ ಹೋದ್ರ ಅಲ್ಲಿ ಆನೆ ಕಾಣ್ಲಿಲ್ಲ, ಖರೆ ಇಲ್ಲಿ ದಾರ್ಯಾಗ ಆನೆ ಸಿಕ್ತ ನಮಗ. ಕಾಡಾನೆ ಇದು, ಭೋಗೇಶ್ವರ ಟೂ ಅಂತ ಇಲ್ಲಿ ದಾರ್ಯಾಗ ಹೋಗ್ತಾನೆ ಹೇಳಿದ್ರು, ನಮ್ಮ ಅಣ್ಣನೂ ಅದನ್ನ ಹೇಳಿದ. ಸೊ ಸಖತ್ತಾಗೈತೆ ಆನೆ ಮಾತ್ರ ನೋಡಕ. ಫುಲ್ ಕೋರ್ ಫಾರೆಸ್ಟ್ ಏರಿಯಾದ ಆನೆ ಇದೆ. ಇದೇನು ಟ್ರೈನ್ ಮಾಡಿರೋ ಆನೆ ಅಲ್ಲ. ನೋಡ್ರಿ ಹೆಂಗೈತಿ. ಇಲ್ಲಿ ಕೆಳಗೆ ಒಂದು ಹಳ್ಳ ಐತಿ, ಹಳ್ಳದಾಗ ನೀರು ಕುಡ್ದು ಮ್ಯಾಗ ಹೋಗಿ ನಿಂತೈತನ. ಸೊ ನೆಳ್ಳಿಗೆ ನಿಂತೈತಿ.